ನಮಸ್ಕಾರ. ಇವತ್ತು ನಾನು ಪಲಾವ್ ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೀನಿ ನೋಡಿ. ಮೊದಲು ಪಲಾವ್ ಮಾಡುವ ಐಟಮ್ಗಳನ್ನೆಲ್ಲ ತೋರಿಸ್ತಾ ಇದ್ದೀನಿ, ಏನೇನು ಬೇಕು ಅಂತ ಸಾಮಾನುಗಳನ್ನೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಇದೆಲ್ಲ ಸಾಮಾನುಗಳಿದೆ. ಇದು ಫ್ರೈಗೆ ಬೇಕಾಗುವಂಥ ಸಾಮಾನುಗಳು. ಆ ಫ್ರೈಗೆ ಈರುಳ್ಳಿ, ಬೀನ್ಸು, ಕ್ಯಾರೆಟು, ಬಟಾಣಿ ಹಾಗೂ ಪಲಾವ್ ಎಲೆಯನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ಮಸಾಲೆ ರುಬ್ಬಿ ಹಾಕಲು ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ಚಕ್ಕೆ, ಕಾಳುಮೆಣಸು, ಲವಂಗ ಮತ್ತು ತೆಂಗಿನ ತುರಿಯನ್ನು ಇಟ್ಟುಕೊಂಡಿದ್ದೀನಿ. ಈ ತೆಂಗಿನ ತುರಿ ಇದಿಷ್ಟು ಮಸಾಲೆಗೆ ಬೇಕಾಗಿರ್ತಕ್ಕಂಥ ಸಾಮಾನುಗಳನ್ನು ರುಬ್ಬಬೇಕು, ಮಿಕ್ಸಿಗೆ ಹಾಕಿ ರುಬ್ಬಬೇಕು. ಈಗ ನಾನು ಫ್ರೈ ಮಾಡಲು ಹೋಗ್ತಾ ಇದ್ದೀನಿ. ಈರುಳ್ಳಿ ಮತ್ತು ಮತ್ತು ಈರುಳ್ಳಿ ಮತ್ತು ಬೀನ್ಸು, ಕ್ಯಾರೆಟು, ಬಟಾಣಿಯನ್ನು ಹಾಕಿ ಈಗ ಫ್ರೈ ಮಾಡ್ತೇನೆ. ಮೊದಲು ಸ್ಟವನ್ನು ಹಚ್ಚುತ್ತಾ ಇದ್ದೀನಿ ಕುಕ್ಕರಿಗೆ. ಸ್ಟವನ್ನು ಹಚ್ಚಿ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿಕೊಂಡಿದ್ದೇನೆ. ಎಣ್ಣೆ ಒಂದು ಮೂರು ಸ್ಪೂನ್ ನಾಲ್ಕು ಸ್ಪೂನ್ ಆಗೋಷ್ಟು ಎಣ್ಣೆ ಬೇಕು. ಎಣ್ಣೆ ಹಾಕಿಕೊಂಡು ಈಗ ಈರುಳ್ಳಿಯನ್ನು ಫ್ರೈ ಮಾಡಲು ಎಣ್ಣೆ ಬೆಚ್ಚಗಾಗಿದೆ, ಈರುಳ್ಳಿಯನ್ನು ಫ್ರೈ ಮಾಡ್ತಾ ಇದ್ದೀನಿ. ಈರುಳ್ಳಿ ಫ್ರೈ ಆಗ್ತಾ ಆಗ್ತಾ ಇದ್ದ ಹಾಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಫ್ರೈ ಆಗಬೇಕು, ಹಸಿ ವಾಸನೆ ಹೋಗಬೇಕು. ಹಾಕ್ತಾ ಇದ್ದೀನಿ. ಹ್ಞೂ ಬಟಾಣಿ ಹಾಕಿ ಆಯಿತು. ಬಟಾಣಿ ಹಾಕಿದ ನಂತರ ಬೀನ್ಸು ಕ್ಯಾರೆಟನ್ನು ಫ್ರೈ ಹಾಕ್ತಾ ಇದ್ದೀನಿ. ಬೀನ್ಸು ಕ್ಯಾರೆಟ್ ಹಾಕಿದ ತಕ್ಷಣ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಈಗ ಎರಡು ಲೋಟ ಅಕ್ಕಿಯನ್ನು ಹಾಕ್ತಾ ಇದ್ದೀನಿ. ತೊಳೆದಿರ್ತಕ್ಕಂಥ ಅಕ್ಕಿ, ತೊಳೆದಿರ್ತಕ್ಕಂಥ ಎರಡು ಲೋಟ ಅಕ್ಕಿಯನ್ನು ಹಾಕ್ತಾ ಇದ್ದೀನಿ. ಅಕ್ಕಿಯನ್ನು ಅದರೊಳಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ತರಕಾರಿಯೊಂದಿಗೆ ಅಕ್ಕಿಯನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಅಳತೆ ಲೋಟದಲ್ಲಿ ಅಳತೆ ಲೋಟದಲ್ಲಿ ನೀರನ್ನು ಹಾಕ್ತಾ ಇದ್ದೀನಿ. ಒಂದೂವರೆ ಲೋಟ ನೀರು ಬೇಕು.
ಎರಡು,
ಒಂದೂವರೆ ಲೋಟ ನೀರು ಬೇಕು. ಇದು ಒಲೆ ಮೇಲೆ ಸಣ್ಣಕ್ಕೆ ಬೆಂಕಿಯಲ್ಲಿ ಇಟ್ಟು ಕುದೀತಾ ಇರುತ್ತೆ
ಇನ್ನೊಂದು ಲೋಟ ಹಾಕಿ ಸಾಕು. ಎರಡು ಮೂರು ಲೋಟ ಬೇಕು.
ಕುದೀತಾ ಇರುತ್ತೆ. ಈಗ ನಾನು ಮಸಾಲೆಯನ್ನು ಕಡ್ಕೊಂಡು ಬರ್ತೀನಿ.
ನೀರು ನೀರು.
ಮಸಾಲೆ ಕಡ್ಕೊಂಡು ಬರ್ತೀನಿ. ಅಲ್ಲಿವರೆಗೆ ಇದು ಕುದೀತಾ ಇರುತ್ತೆ. ಹಾಗೆ ನೋಡಿ, ತೆಂಗಿನ ತುರಿ, ಪುದೀನ, ಕೊತ್ತಂಬರಿ ಸೊಪ್ಪು,
ಸಾರಿ, ಪಲಾವ್ ಆಗಲಿಲ್ಲ ಅದಕ್ಕೆ.
ಕಾಳುಮೆಣಸು, ಲವಂಗ, ಚಕ್ಕೆ, ಹಸಿಮೆಣಸು.
ಸಾರಿ, ಅದಕ್ಕೆ ಹಾಕಿ.
ಈಗ ಪಲಾವ್ ಎಲೆಯನ್ನು ಈ ಥರ ಮಾಡಿಬಿಟ್ಟು ಅಕ್ಕಿ ಹಾಕಿದ ನಂತರ ಹೀಗಿಡಬೇಕು. ಮಸಾಲೆಯನ್ನು ರುಬ್ಬಿಕೊಂಡು ಬಂದಿದೆ. ಮಸಾಲೆಯನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ.
ಇದಕ್ಕೆ ಒಂದು ಸ್ಪೂನು ತುಪ್ಪವನ್ನು ಹಾಕ್ತಾ ಇದ್ದೀನಿ ಮೇಲೆ ಲಾಸ್ಟಿಗೆ. ಪಲಾವ್ ಒಳ್ಳೆ ಸ್ಮೆಲ್ ಬರುತ್ತೆ. ಈಗ ಕುಕ್ಕರಿನ ಮುಚ್ಚಳವನ್ನು ಹಾಕ್ತಾ ಇದ್ದೀನಿ.
ಎಷ್ಟು ಬಿಸಿ.
ಕುಕ್ಕರು ಎರಡು ವಿಸಿಲ್ ಬಂದ ತಕ್ಷಣ ಆಫ್ ಮಾಡೋಣ, ವಿಸಿಲ್ ಬರಲಿ. ಎರಡು ವಿಸಿಲ್ ಕೂಗಿದ ನಂತರ ಸ್ಟವನ್ನು ಆಫ್ ಮಾಡಿ ಇಪ್ಪತ್ತು ನಿಮಿಷ ತಣ್ಣಗಾಗಲು ಬಿಡಿ. ಮೊಸರು ಬಜ್ಜಿಗೆ ಬೇಕಾಗುವ ಪದಾರ್ಥಗಳು: ಹಸಿಮೆಣಸು, ಕೊತ್ತಂಬರಿ ನಾವು ಹಾಕುವುದಿಲ್ಲ, ಇಷ್ಟು ಮಾತ್ರ ಹಾಕಿ ಮೊಸರು ಬಜ್ಜಿ ಮೊಸರು ಹಾಕಿಬಿಟ್ಟು ಮೊಸರು ಬಜ್ಜಿಯನ್ನು ಮಾಡ್ತಾ ಇದ್ದೀವಿ. ಮೊಸರು ಹಾಕ್ತಾ ಇದ್ದೀವಿ ನೋಡಿ, ಮೊಸರು ಇಷ್ಟು ಹಾಕಿದ್ದೀನಿ. ಇಷ್ಟು ಮೊಸರು ಹಾಕಿಬಿಟ್ಟು ಇದನ್ನೆಲ್ಲ ಹಾಕ್ತಾ ಇದ್ದೀನಿ. ಟೊಮೆಟೊ, ಹಸಿಮೆಣಸು, ಈರುಳ್ಳಿ ಇದನ್ನೆಲ್ಲ ಹಾಕಿ ರುಚಿಗೆ ತಕ್ಕ ಉಪ್ಪನ್ನು ಹಾಕಿ ರುಚಿಗೆ ತಕ್ಕ ಉಪ್ಪನ್ನು ಹಾಕಿಬಿಟ್ಟು ನೀಟಾಗಿ ಕಲಿಸ್ತಾ ಇದ್ದೀನಿ ಇದನ್ನು. ಕುಕ್ಕರಿಂದ ಪಾತ್ರೆಯಿಂದ ಇದಕ್ಕೆ ಹಾಕಿ ಬಾಣಲೆಗೆ ಹಾಕಿ ಮಸಾಲೆಯನ್ನು ಚೆನ್ನಾಗಿ ಕಲಿಸ್ಕೊಳ್ಳಬೇಕು. ಮಸಾಲೆ ಈ ಥರ ಚೆನ್ನಾಗಿ ಕಲಿಸ್ಕೊಂಡು
ಹ್ಞೂ ಮಸಾಲೆ ರೆಡಿ,
ಮಸಾಲೆಯನ್ನು ಕಲಿಸ್ಕೊಂಡು ಪಲಾವ್ ಈಗ ರೆಡಿ ರೆಡಿಯಾದ ಪಲಾವು ರೆಡಿಯಾಗಿದೆ ನೋಡಿ.
ಪಲಾವ್ ರೆಡಿ. ಹ್ಞೂ ದಯವಿಟ್ಟು ದಯವಿಟ್ಟು ಇದನ್ನು ಟ್ರೈ ಮಾಡಿ ನೋಡಿ.
ಪಲಾವು ರೆಡಿಯಾಗಿದೆ ನೋಡಿ. ಹ್ಞೂ ದಯವಿಟ್ಟು ಟೇಸ್ಟ್ ಮಾಡಿ ಮಾಡಿ ನೋಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಟ್ರೈ.